Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ವೀಕ್ಷಕರೇ, ಧಾರವಾಡದ ಕೃಷಿ ಮೇಳ ಅಂತಂದರೆ ಅದೊಂಥರ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಹಬ್ಬ ಇದ್ದಾಗೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷಿ ಮೇಳವು ಭರ್ಜರಿಯಾಗಿ ನಡೆಯಿತು. ಮೊದಲನೇ ದಿನ ಸುಮಾರು ಮೂರುವರೆ ಲಕ್ಷ ಜನರು ಸೇರಿದ್ದರು. ಅದೇ ರೀತಿಯಾಗಿ ಎರಡನೇ ದಿನ ಭಾನುವಾರದಂದು ಸುಮಾರು ಏಳು ಲಕ್ಷದಷ್ಟು ಜನ ಬಂದಿದ್ದರು. ಹಾಗೆ ಸೋಮವಾರ ದಿನ ಮತ್ತೆ ಸುಮಾರು ಏಳು ಲಕ್ಷದಷ್ಟು ಜನ. ಹಾಗೆ ಕೊನೆಯ ದಿನ ಇವತ್ತು ಕೊನೆಯ ದಿನ ನಾವು ಇವತ್ತು ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡ್ಬೋದು ನೀವು, ಇವತ್ತು ಸಹ ಜನ ಒಂದು ಏಳರಿಂದ ಎಂಟು ಲಕ್ಷ ಜನ ಸೇರುವಂತಹ ನಿರೀಕ್ಷೆ ಇದೆ. ಇಲ್ಲಿ ನೋಡ್ಬೋದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕೃಷಿಕರಿಗೆ ಬೇಕಾಗಿರ್ತಕ್ಕಂತಹ ಹೊಸ ಹೊಸ ಕೃಷಿ ಉಪಕರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡಲಾಗ್ತಿದೆ. ಅದೇ ರೀತಿಯಾಗಿ ಹೊಸ ಹೊಸ ಬಗೆಯ ಟ್ರ್ಯಾಕ್ಟರ್ಗಳಿರ್ಬೋದು, ಹೊಸ ಹೊಸ ಕೃಷಿ ಸಲಕರಣೆಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಅಂತ ಬೇರೆ ಬೇರೆ ಕಂಪನಿಗಳು ತಮ್ಮ ತಮ್ಮ ಯಂತ್ರೋಪಕರಣಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ.
ಈ ವರ್ಷದ ವಿಶೇಷತೆ ಅಂತಂದರೆ ಈ ಒಂದು ಉಪಕರಣವನ್ನು ನೋಡ್ಬೋದು ನೀವು. ಇಲ್ಲಿ ನೀವು ಹೊಲವನ್ನು ಉಳುಮೆ ಮಾಡುವ ಜೊತೆಗೆ ಅದಕ್ಕೆ ಒಂದು ಸ್ಪ್ರೇ ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ. ಹೊಲ ಉಳುಮೆ ಮಾಡೋದರ ಜೊತೆಗೆ ಅಥವಾ ಬೀಜ ಬಿತ್ತನೆ ಮಾಡ್ಕೊಳ್ತಾನೆ ಹಿಂದೆ ನೀರನ್ನು ಸಿಂಪಡಣೆ ಮಾಡುವಂತಹ ಯಂತ್ರ. ಅದೇ ರೀತಿ ಪ್ರತಿ ವರ್ಷ ಅಂತಂತೂ ಸಹ ಒಂದು ಆಕರ್ಷಣೆ ಅಂತಂದರೆ ಫಲಪುಷ್ಪ ಪ್ರದರ್ಶನ. ಪ್ರತಿ ವರ್ಷದಂತೂ ಸಹ ಇಲ್ಲಿ ನೀವು ನೋಡ್ಬೋದು ಬಗೆ ಬಗೆಯ ಒಂದು ಫಲಗಳನ್ನು, ಪುಷ್ಪಗಳನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿತ್ತು. ಇದು ಒಂದು ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ಆಪರೇಷನ್ ಸಿಂಧೂರ್ ನಡೆದಿತ್ತು. ಅದೇ ಒಂದು ಥೀಮನ್ನು ಇಟ್ಕೊಂಡು ಕೀಟಗಳನ್ನು ಬಳಸಿ ಆಪರೇಷನ್ ಸಿಂಧೂರ್ ಒಂದು ಚಿತ್ರಣವನ್ನು ಇಲ್ಲಿ ಎಲ್ಲರ ಮುಂದೆ ಒಂದು ಪ್ರಸ್ತುತಪಡಿಸಿದರು. ಅದೇ ರೀತಿಯಾಗಿ ಕ್ರೀಡಾಂಗಣಗಳನ್ನು. ಇನ್ನು ಇನ್ನೊಂದು ವಿಶೇಷತೆ ಅಂತಂದರೆ ಬೀಜಗಳನ್ನು ಬಳಸಿ ಆಭರಣಗಳನ್ನು ಹೇಗೆ ತಯಾರು ಮಾಡ್ಬೋದು ಅನ್ನೋದನ್ನು ಅಲ್ಲಿನ ಒಂದು ಕೃಷಿ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿದರು. ಸೊ ವೀಕ್ಷಕರೇ, ನೋಡಿದ್ರಲ್ಲ, ಪ್ರತಿ ವರ್ಷದಂತೆಯೂ ಸಹ ನಾವು ಕೃಷಿ ಮೇಳಕ್ಕೆ ಹೋಗ್ತಾ ಇರ್ತೀವಿ. Krushi Rushi YouTube ಚಾನಲ್ಗಳ ಮೂಲಕ ಕೃಷಿ ಮೇಳದ ವಿಶೇಷತೆಗಳನ್ನು ಸೆರೆ ಹಿಡಿದು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.